ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಥೂ ಅಂತ ಉಗುಳೋದು ಯಾವ್ದಾದ್ರು ವ್ಯಕ್ತಿಯ ಮೇಲೆ, ಆಮೇಲೆ ಓಡಿ ಹೋಗ್ಬಿಡೋದು, ಪರಾರಿ ಆಗಿಬಿಡೋದು. ಉಗುಳಿಸ್ಕೊಂಡವರು ಬೆನ್ನತ್ತಿ ಹೋಗಿ ಹೊಡೆಯೋದಿಲ್ಲ. ಯಾವನೋ ಒಬ್ಬ ದುಷ್ಟ ಮಾಡಿದಾನೆ ಅಂತ ಬಟ್ಟೆಯನ್ನು ಬಳಚ್ಕೊಂಡ್ಬಿಡ್ತಾರೆ, ಸ್ನಾನ ಮಾಡಿಬಿಡ್ತಾರೆ, ಈತ ಬಚಾವಾಗ್ಬಿಡ್ತಾನೆ. ಇಂಥದೇ ರಾಜಕೀಯವನ್ನು ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿಯ ಹೆಸರು ಅರವಿಂದ್ ಕೇಜ್ರಿವಾಲ್, ಆಮ್ ಆದ್ಮಿ ಪಕ್ಷದ ಸಂಚಾಲಕ ಮತ್ತು ದಿಲ್ಲಿಯ ಮುಖ್ಯಮಂತ್ರಿ. ಈತ ರಾಜಕಾರಣಕ್ಕೆ ಬಂದ ದಿನದಿಂದ ಮಾಡಿದಂಥ ಕೆಲಸ ಇದೆ. ಒಬ್ಬಿಲ್ಲ ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಮಾಡುವುದು, ಅದಾದ ಮೇಲೆ ಯಾವಾಗ ಅವರು ತಿರುಗಿ ಬೀಳ್ತಾರೋ ಆವಾಗ ಹೋಗಿ ಕ್ಷಮೆಯನ್ನು ಕೇಳೋದು. ಈತ 2015ರಲ್ಲಿ ಶೀಲಾ ದೀಕ್ಷಿತ್ ನಾನೇನಾದ್ರು ಅಧಿಕಾರಕ್ಕೆ ಬಂದರೆ ಮಾರನೇ ದಿವಸವೇ ಅರೆಸ್ಟ್ ಮಾಡಿಸ್ಬಿಡ್ತೀನಿ ಅಂತ ಹೇಳಿದರು. ನನ್ನ ಬಳಿ ಫೈಲ್ ಇದೆ ಅಂತ ಒಂದು ಫೈಲ್ ಹಿಡ್ಕೊಂಡು ಓಡಾಡ್ತಾ ಇದ್ರು. ಶೀಲಾ ದೀಕ್ಷಿತ್ ಬದುಕಿರುವವರೆಗೂ ಈತನಿಗೆ ಜೈಲಿಗೆ ಹಾಕಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಾದ್ಮೇಲೆ NitinGadhkari ಅಂತ ನಿತಿನ್ ಗಡ್ಕರಿಯ ಮೇಲೆ ಈತ ಭ್ರಷ್ಟ ಅಂತ ಆರೋಪ ಮಾಡಿದರು. ಯಾವಾಗ ಅವರು ತಿರುಗಿ ಬಿದ್ದರು ಹೋಗಿ ಕ್ಷಮೆಯಾಚನೆ ಮಾಡಿದರು. ಅದಾದ್ಮೇಲೆ ಅರುಣ್ ಜೇಟ್ಲಿಗೆ ಇದೇ ರೀತಿಯದಾದಂಥ ಆರೋಪ ಮಾಡಿದಾಗ ಅವ್ರು ಯಾವಾಗ ಡಿಫೇಮೇಷನ್ ಕೇಸ್ ಹಾಕಿದ್ರು ಅವರ ಕಾಲನ್ನು ಹಿಡ್ಕೊಂಡ್ರು ಈ ಮನುಷ್ಯ. ಒಬ್ಬರಲ್ಲ ಇಬ್ಬರಲ್ಲ, ಇಂಥ ಹತ್ತಾರು ಪ್ರಕರಣಗಳನ್ನು ತಮ್ಮೆದುರಿಗೆ ನಾನು ಹೇಳಬಲ್ಲೆ. ಆದರೆ ಈಗ ವಿಷಯ ಅದಲ್ಲ. ವಿಷಯ ಈತ ಮಾಡಿದಂಥ ಒಂದು ಅಪಸವ್ಯವನ್ನು ತಮ್ಮೆದುರಿಗೆ ಹೇಳ್ತೇನೆ. ಹೇಗೆ ಈ ನ್ಯಾಯಾಂಗ ವ್ಯವಸ್ಥೆ ಈತನಿಗೆ ಕ್ಯಾಕರಿಸಿ ಹೋಗಿತ್ತು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಒಂದು ಪ್ರಕರಣ ನಡೀತು ಭಾರತ ದೇಶದಲ್ಲಿ. ಅದೇನೆಂದ್ರೆ ಈತ ನರೇಂದ್ರ ಮೋದಿಯವರ ಶಿಕ್ಷಣದ ಅರ್ಹತೆಯ ಬಗ್ಗೆ ಎತ್ತಿದಂಥ ಅತಿ ದೊಡ್ಡದಾದಂಥ ಆರೋಪ. ಡಿಗ್ರಿ ಮಾಡಿಲ್ಲ ನರೇಂದ್ರ ಮೋದಿ, ಈ ದೇಶವನ್ನು ಆಳಲಿಕ್ಕೆ ಕನಿಷ್ಠ ಡಿಗ್ರಿ ಇರಬೇಕು, ಇಲ್ಲದೆ ಹೋದರೆ ಈ ಅಧಿಕಾರಿಗಳು ಹಾದಿ ತಪ್ಪಿಸ್ಬಿಡ್ತಾರೆ, ದೇಶ ಎಕ್ಕುಟ್ಟು ಹೋಗುತ್ತೆ. ನೋಡಿ, ನಾನು ಹೇಗೆ ಆಫೀಸರ್ ಆಗಿದ್ದೆ, ಆ ರೀತಿ ಆಫೀಸರ್ ಇದ್ದರೆ ದೇಶ ಚೆನ್ನಾಗಿ ನಡೆಯುತ್ತೆ. ಯಾರೋ ಒಬ್ಬ 4ನೇ ಕ್ಲಾಸು, 7ನೇ ಕ್ಲಾಸು, 8ನೇ ಕ್ಲಾಸು ಓದ್ದವರು ದೇಶ ನಡ್ಸೋಕ್ಕಾಗಲ್ಲ. ನರೇಂದ್ರ ಮೋದಿ ಒಬ್ಬ ಅಶಿಕ್ಷಿತ, ಅಕ್ಷರವಂತನಲ್ಲ ಅನ್ನುವಂಥ ಆರೋಪವನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ನರೇಂದ್ರ ಮೋದಿ ಎಲ್ಲರೆದುರಿಗೂ ತೋರಿಸ್ತಾ ಇರುವಂಥ ಅಂಕಪಟ್ಟಿ ಏನಿದೆ, ಸರ್ಟಿಫಿಕೇಟ್ ಏನಿದೆ, ಇದು ನಕಲಿ ಸರ್ಟಿಫಿಕೇಟ್, ಈತ ಓದೇ ಇಲ್ಲ, ಡಿಗ್ರಿನೇ ಮಾಡಿಲ್ಲ ಅಂತ ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳ್ತಾರೆ. ಆವಾಗ ಏನು ಮಾಡ್ತಾರೆ, ಅವರ ಸಹೋದ್ಯೋಗಿ ಒಂದು ವಿಚಾರವನ್ನು ತಿಳ್ಕೋಬೇಕು. ನರೇಂದ್ರ ಮೋದಿ ಯಾವತ್ತೂ ಯಾವುದೇ ಈ ರೀತಿಯಾದಂಥ ಆರೋಪಕ್ಕೆ ಪ್ರತ್ಯುತ್ತರವನ್ನು ಕೊಡ್ಲಿಕ್ಕೆ ಹೋಗೋದಿಲ್ಲ. ಕಾದು ಸುಮ್ಮನೆ ಇರ್ತಾರೆ, ಅವಕಾಶ ಬಂದಾಗ ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ಮತ್ತು ಪ್ರತಿ ಮಾತಿಗೂ ಪ್ರತಿ ಆರೋಪಕ್ಕೂ ಪ್ರತ್ಯುತ್ತರವನ್ನು, ಪ್ರತಿ ಆರೋಪವನ್ನು ಮಾಡುವಂಥ ಕೆಲಸವನ್ನು ನರೇಂದ್ರ ಮೋದಿ ಎಂದೂ ಮಾಡಿಲ್ಲ. ಇದನ್ನೇ ಇಟ್ಕೊಂಡು ನರೇಂದ್ರ ಮೋದಿ ಮೇಲೆ ನಿರಂತರವಾಗಿ ಪ್ರಹಾರವನ್ನು ಈ ಮನುಷ್ಯ ಮಾಡ್ತಾ ಇರೋದು. ಆವಾಗ ಏನು ಮಾಡ್ತಾರೆ, ನರೇಂದ್ರ ಮೋದಿ ಅವರ ಸಹೋದ್ಯೋಗಿ ಅಂತ ಅರುಣ್ ಜೇಟ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ನರೇಂದ್ರ ಮೋದಿ ಅವರ ಸರ್ಟಿಫಿಕೇಟನ್ನು ಪತ್ರಿಕಾಗೋಷ್ಠಿಯಲ್ಲಿ ಕೊಡ್ತಾರೆ.
ಕೊಟ್ಟ ತಕ್ಷಣ ಈ ಮನುಷ್ಯ ಸುಮ್ಮನಾಗೋದಿಲ್ಲ. ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ಇಲ್ಲ ವಿಶ್ವವಿದ್ಯಾಲಯ ಸರಿಯಿಲ್ಲ, ಇದು ವಿಶ್ವವಿದ್ಯಾಲಯ ನಕಲಿ ಅಂಕಪಟ್ಟಿಯನ್ನು ಕೊಟ್ಟಿದೆ, ಇದು ಎಲ್ಲ ಕಡೆ ಜನರಿಗೆ ಸರ್ಕ್ಯುಲೇಟ್ ಆಗಬೇಕಾಗಿದ್ದನ್ನ ಸರ್ಕ್ಯುಲೇಟ್ ಮಾಡಲಿಲ್ಲ, ಈ ರೀತಿಯಾದಂಥ ಸುಳ್ಳು ಸುಳ್ಳು ಆರೋಪಗಳನ್ನು ಗುಜರಾತ್ ವಿಶ್ವವಿದ್ಯಾಲಯದ ಮೇಲೆ ಮಾಡುತ್ತೆ. ಗುಜರಾತ್ ವಿಶ್ವವಿದ್ಯಾಲಯ ಅಷ್ಟರಲ್ಲೇ ವೆಬ್ಸೈಟ್ನಲ್ಲಿ ಈ ಸರ್ಟಿಫಿಕೇಟನ್ನು ಹಾಕಿಬಿಟ್ಟಿರುತ್ತೆ. ನರೇಂದ್ರ ಮೋದಿ ಅವರ ಮಾರ್ಕ್ಸ್ ಕಾರ್ಡು ಸರ್ಟಿಫಿಕೇಟ್ಗಳೇನಿದ್ದಾವೆ ಅದು ವೆಬ್ಸೈಟ್ನಲ್ಲಿ ಲಭ್ಯ ಆಗುವ ಹಾಗೆ ಮಾಡಿರ್ತದೆ. ಆದರೆ ಈ ಆರೋಪ ಮಾಡುತ್ತೆ, ನನ್ನ ವೆಬ್ಸೈಟ್ನಲ್ಲಿ ಅದು ಅಂಕಪಟ್ಟಿಯೇ ಇಲ್ಲ ಅಂತ ಸುಳ್ಳು ಹೇಳಿಬಿಡ್ತಾರೆ. ಆವಾಗ ಯಾವಾಗ ತನ್ನ ಪ್ರತಿಷ್ಠೆಗೆ ಧಕ್ಕೆ ಬರುತ್ತೋ ಆವಾಗ ಗುಜರಾತ್ ವಿಶ್ವವಿದ್ಯಾಲಯ ಈತನ ಮೇಲೆ ಮೊಕದ್ದಮೆಯನ್ನು ಹಾಕ್ತಾರೆ. ನರೇಂದ್ರ ಮೋದಿ ಅವರ ಮೇಲೆ ಮಾಡಿರುವಂಥ ಆರೋಪ ಏನಿದೆ ಇದು ಸುಳ್ಳು, ಇದು ನಮ್ಮ ವಿಶ್ವವಿದ್ಯಾಲಯಕ್ಕೆ ಕಳಂಕ ತರುವಂಥ ಕೆಲಸ ಮಾಡಿದೆ ಅಂತ ಗುಜರಾತ್ ವಿಶ್ವವಿದ್ಯಾಲಯ ಅರವಿಂದ್ ಕೇಜ್ರಿವಾಲ್ ಮತ್ತು ಸಂಜಯ್ ಸಿಂಗ್ ಇಬ್ಬರ ಮೇಲೆ ಮೊಕದ್ದಮೆ ದಾಖಲಾಗುತ್ತೆ. ಇವರಿಬ್ಬರೂ ಸೇರಿ ಪತ್ರಿಕಾಗೋಷ್ಠಿ ಮಾಡಿರ್ತಾರೆ. ಸಂಜಯ್ ಸಿಂಗ್ ಈಗಾಗಲೇ ಜೈಲಲ್ಲಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಇಷ್ಟರಲ್ಲೇ ಒಳಗಡೆ ಹೋಗುವಂಥ ಹಾದಿಯಲ್ಲಿದ್ದಾರೆ. ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಈಗ Vipasana ಅನ್ನುವಂಥ ಕೋರ್ಸ್ ಮಾಡುತ್ತಾ ಇದ್ದಾರೆ ನಮ್ಮ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿಯವರು. ಆದ್ದರಿಂದ 10 ದಿನಗಳ ಕಾಲ ಇವರು ಅಜ್ಞಾತ ಸ್ಥಳಕ್ಕೆ ಹೋಗಲಿದ್ದಾರೆ ಅಂತ ಒಂದು ಪತ್ರಿಕಾ ಪ್ರಕಟಣೆಯನ್ನು ಬಿಡುಗಡೆ ಮಾಡಿದೆ ಆಮ್ ಆದ್ಮಿ ಪಕ್ಷ ಭಾನುವಾರ ದಿವಸ. ಅಜ್ಞಾತ ಸ್ಥಳಕ್ಕೆ ಯಾಕೆ ಹೋಗ್ತಾರೆ ಇವರು Vipasana ಮಾಡಲಿಕ್ಕೆ? Vipasana ಅನ್ನೋ ಕೋರ್ಸು ಸೈಲೆಂಟ್ ಆಗಿರಲಿಕ್ಕೋಸ್ಕರ ಮಾಡುವಂಥ ಕೋರ್ಸು. ಎಲ್ಲಿ ಆಗತ್ತೆ ಏನು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಮಾತಾಡಬಾರ್ದು, ಯಾವುದೇ ಗ್ಯಾಜೆಟ್ ಬಳಸಬಾರ್ದು, ಪೇಪರ್ ಓದಬಾರ್ದು, ಒಬ್ರಿಗೊಬ್ರಿಗೆ ಸಂವಾದಗಳಿರಬಾರ್ದು ಅನ್ನುವಂಥ ಒಂದು ಕೋರ್ಸ್ ಇದು. ಭಾಳ ವಿಲಕ್ಷಣವಾದಂಥ ಕೋರ್ಸು, ತುಂಬ ಪವರ್ಫುಲ್ ಆಗಿರುವಂಥ ಕೋರ್ಸು, ಎರಡು ಮಾತೇ ಅಲ್ಲ. ಆದರೆ ಇದನ್ನು ಪತ್ರಿಕಾ ಪ್ರಕಟಣೆ ಕೊಟ್ಟು ಯಾಕೆ ಅರವಿಂದ್ ಕೇಜ್ರಿವಾಲ್ ತಿಳಿಸಿದ್ದಾರೆ, ನಾನು ಹೋಗ್ತಾ ಇದ್ದೀನಿ ಅಜ್ಞಾತ ಸ್ಥಳಕ್ಕೆ, ಯಾರು ಹುಡುಕಬೇಡಿ ಅಂತ? ಯಾಕೆಂದರೆ ಅರೆಸ್ಟ್ ಮಾಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಹೂಡಿದಂಥ ಹೊಸ ತಂತ್ರಗಾರಿಕೆ ಇದು. ಅದಿರಲಿ, ಪಕ್ಕಕ್ಕೆ ಇಡೋಣ. ಈಗ ವಿಷಯಕ್ಕೆ ಬರೋಣ. ವಿಷಯ ಏನು? ವಿಷಯ ಏನು ಮಾಡ್ತಾರೆ? ವಿಶ್ವವಿದ್ಯಾಲಯ ಮತ್ತು ನರೇಂದ್ರ ಮೋದಿ ಹೆಂಗಿದ್ರು ನನ್ನ ಮೇಲೆ ಕೇಸ್ ಹಾಕಲ್ಲ, ಅವ್ರ ಮೇಲೆ ಏನು ಬೇಕಾದರೂ ಆರೋಪ ಮಾಡ್ಬೋದು ಅಂತ ಇವ್ರು ಭಾವಿಸಿರ್ತಾರೆ. ಆದರೆ ವಿಶ್ವವಿದ್ಯಾಲಯ ಗುಜರಾತ್ ಕೋರ್ಟ್ನಲ್ಲಿ ಇವರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡುತ್ತೆ, ಮಾನನಷ್ಟ ಮೊಕದ್ದಮೆಯನ್ನು ಹಾಕತ್ತೆ. ಹಾಕಿದ ಮೇಲೆ ಈ ಮನುಷ್ಯ ಏನು ಹೇಳ್ತಾರೆ? ಇಲ್ಲ, ನಾನು ಆಮ್ ಆದ್ಮಿ ಪಕ್ಷದ ಸಂಚಾಲಕ, ನನಗೆ ಸಮಯ ಇಲ್ಲ, ಗುಜರಾತ್ನಲ್ಲಿ ಚುನಾವಣೆ ಇದೆ, ಅಲ್ಲಿ ಚುನಾವಣೆ ಇದೆ, ಇಲ್ಲಿ ಚುನಾವಣೆ ಇದೆ, ನಾನೇ ಸೆಲೆಬ್ರಿಟಿ ಕ್ಯಾಂಪೇನರು, ನನಗೆ ಕೋರ್ಟ್ಗೆ ಹಾಜರಾಗಲಿಕ್ಕಾಗಲ್ಲ. ಆಯಿತು, ವಿನಾಯಿತಿ ಕೊಡ್ತೆ, 1 ತಿಂಗಳಾಯಿತು, 2 ತಿಂಗಳಾಯಿತು, 3 ಆಯ್ತು, ಹಂಗಾಯ್ತು. ಮತ್ತೆ ನಿನ್ನೆ ಅವರ ಮೊಕದ್ದಮೆ ಬರುತ್ತೆ ಶನಿವಾರ ದಿವಸ. ಬಂದಂಥ ಸಂದರ್ಭದಲ್ಲಿ ಇವರು ಹೊಸದಾದಂಥ ತಾಂತ್ರಿಕವಾದಂಥ ಕಾರಣವನ್ನು ಕೊಡ್ತಾರೆ ಅರವಿಂದ್ ಕೇಜ್ರಿವಾಲ್. ಏನಂತ? ಮುಖ್ಯಮಂತ್ರಿ ಮೇಲೆ ಯಾರಾದರೂ ಮಾನನಷ್ಟ ಮೊಕದ್ದಮೆ ಹಾಕಬೇಕಾದರೆ ಆ ಸರ್ಕಾರದ ಮುಖ್ಯ ವ್ಯಕ್ತಿಯಿಂದ ಅನುಮತಿಯನ್ನು ಪಡೆಯಬೇಕು, ಕಾಂಪಿಟೆಂಟ್ ಅಥಾರಿಟಿಯಿಂದ ಅನುಮತಿಯನ್ನು ಪಡೆಯಬೇಕು. ಅಂದರೆ ಅರವಿಂದ್ ಕೇಜ್ರಿವಾಲ್ ಮೇಲೆ ಕೇಸ್ ಹಾಕಬೇಕಂದ್ರೆ ಅರವಿಂದ್ ಕೇಜ್ರಿವಾಲ್ ಅವರಿಂದ ಅನುಮತಿಯನ್ನು ಪಡೆಯಬೇಕು. ಕಾಂಪಿಟೆಂಟ್ ಅಥಾರಿಟಿ ಯಾರಿದ್ದಾರೆ ದಿಲ್ಲಿ ಸರ್ಕಾರದಲ್ಲಿ? ಕಾಂಪಿಟೆಂಟ್ ಅಥಾರಿಟಿ ಯಾರು?
ಮುಖ್ಯಮಂತ್ರಿ of the state, chief minister of the state. ಅಂದರೆ ಅರವಿಂದ್ ಕೇಜ್ರಿವಾಲ್ ಮೇಲೆ ಕೇಸ್ ಹಾಕ್ಬೇಕಂದ್ರೆ ಅರವಿಂದ್ ಕೇಜ್ರಿವಾಲ್ ಅಂತ ಅನುಮತಿ ತಗೋಬೇಕು. ಹೆಂಗಿದೆ ರೀ ಲೆಕ್ಕಾಚಾರ? ಅಂದರೆ ಕೇಸೇ ಸುಳ್ಳಿದು, ತಾಂತ್ರಿಕವಾಗಿ ಇದಕ್ಕೆ ವ್ಯಾಲ್ಯೂನೇ ಇಲ್ಲ ಅಂತ, ಇನ್ವ್ಯಾಲಿಡ್, ಟೆಕ್ನಿಕಲಿ ಇನ್ವ್ಯಾಲಿಡ್ ಇದು ಕೇಸು ಅಂತ ಕೋರ್ಟು ಚೆನ್ನಾಗಿ ಹೇಳುತ್ತೆ. SJ Panchal ಅಂತ ಹೇಳಿ judge, additional chief metropolitan magistrate SJ Panchal ಅವ್ರು ಹೇಳ್ತಾರೆ, ಕರೆಕ್ಟು, ಆ ಕಾಂಪಿಟೆಂಟ್ ಅಥಾರಿಟಿಯಿಂದ ತಗೋಬೇಕು ಅನ್ನೋದೇನೋ ನಿಜ, ಆದರೆ ಆರೋಪಿಯೇ ಕಾಂಪಿಟೆಂಟ್ ಅಥಾರಿಟಿ ಆದಾಗ ಅವನಿಂದ ಮತ್ತೆ ಅನುಮತಿ ತಗೊಳ್ಳೋ ಪ್ರಶ್ನೆನೇ ಬರೋದಿಲ್ಲ. ನಿಮ್ಮ ಕೆಳಗಡೆ ಯಾರಾದರೂ ಇಂಥ ಕೆಲಸ ಮಾಡಿದಾಗ ನಿಮ್ಮ ಅನುಮತಿಯನ್ನು ತಗೊಂಡು ಕೇಸ್ ಹಾಕಿ ಅಂತ ಹೇಳಿದರೆ ಅದಕ್ಕೆ ಅರ್ಥ ಇದೆ. ಗುಜರಾತ್ ವಿಶ್ವವಿದ್ಯಾಲಯ ಆ ಕೆಲಸ ಮಾಡಬೇಕಾಗಿತ್ತು, ಆದರೆ ನೀವೇ ಆರೋಪಿಯಾಗಿರೋದ್ರಿಂದ, ನಿಮ್ಮ ಮೇಲೆಯೇ ಮಾನನಷ್ಟ ಮೊಕದ್ದಮೆ ಇರೋದ್ರಿಂದ ನಿಮ್ಮಿಂದ ಮತ್ತೆ ಅನುಮತಿ ತಗೊಳ್ಳಿಕ್ಕಾಗೋದಿಲ್ಲ, ನೀವು ಕೋರ್ಟ್ಗೆ ಹಾಜರಾಗಬೇಕು. ಈಗಾಗಲೇ ತುಂಬ ಡಿಲೇ ಆಗಿರೋದ್ರಿಂದ ತಕ್ಷಣದಲ್ಲಿ ಈ ಮೊಕದ್ದಮೆಯನ್ನು ಮುಗಿಸಬೇಕು ಅಂತ ಆರ್ಡರ್ ಮಾಡ್ತಾರೆ JusticeSJ Panchal. ಅಲ್ಲಿಗೆ ಅರವಿಂದ್ ಕೇಜ್ರಿವಾಲ್ ಈ ರೀತಿಯಾದಂಥ ಪರಾರಿಯಾಗೋ ಕೆಲಸ ಇದೆಯಲ್ಲ, ತಪ್ಪಿಸ್ಕೊಂಡು ಓಡಿ ಹೋಗೋ ಕೆಲಸ ಇದೆಯಲ್ಲ, ಸುಳ್ಳು ಸುಳ್ಳು ಕಾರಣಗಳನ್ನು ಕೊಟ್ಟು ಸಬೂಬುಗಳನ್ನು ಕೊಟ್ಟು ಹೇಗಾದರೂ ಮಾಡಿ ಬಚಾವಾಗೋ ಕೇಸ್ ಇದೆಯಲ್ಲ, ಅದು ಈ ಬಾರಿ ಅವರಿಗೆ ಸಾಧ್ಯ ಆಗಿಲ್ಲ. ಅರವಿಂದ್ ಕೇಜ್ರಿವಾಲ್ಗೆ ಒಂದಲ್ಲ ಒಂದು ಕಂಟಕಗಳು ಕಾಡ್ತಾ ಇದ್ದಾವೆ. ಒಂದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಂದ ಈತ ಒಳಗೆ ಹೋಗುವಂಥ ಪ್ರಸಂಗ ಬಂದು ಉಳಿದಿದೆ ಲಿಕ್ಕರ್ ಸ್ಕ್ಯಾಮ್ನಲ್ಲಿ. ಇನ್ನೊಂದು ಒಂದಲ್ಲ ಎರಡಲ್ಲ ಹತ್ತಾರು ಮಾನನಷ್ಟ ಮೊಕದ್ದಮೆಗಳಿದ್ದಾವೆ. ಎಲ್ಲ ಮಾನನಷ್ಟ ಮೊಕದ್ದಮೆಯಲ್ಲಿ ಇಲ್ಲಿವರೆಗೂ ಇವ್ರಿಗೆ ಏನಾಗಿದೆ ಅಂದರೆ, ಇವ್ರು ಯಾವಾಗ ಕ್ಷಮೆಯಾಚನೆ ಮಾಡಿದ್ದಾರೆ, ಬೇಷರತ್ ಕ್ಷಮೆಯಾಚನೆ ಮಾಡಿ ಕೋರ್ಟ್ ಎದುರುಗಡೆ ಇವರು ಅಫಿಡೇವಿಟ್ ಕೊಟ್ಟು ನನ್ನಿಂದ ತಪ್ಪಾಗಿದೆ ಅಂತ ಬರೆದು ಕೊಟ್ಟಿದ್ದಾರಲ್ಲ ಪತ್ರ, ಅದರಿಂದ ಇವರು ಇಷ್ಟು ಸಲ ಬಚಾವಾಗಿದ್ದಾರೆ. ಆದರೆ ಈ ಬಾರಿ ಒಂದು ವಿಶ್ವವಿದ್ಯಾಲಯದ ಆಡಳಿತಕ್ಕೆ ಮತ್ತು ಅದರ ಪ್ರತಿಷ್ಠೆಗೆ ಧಕ್ಕೆ ತರುವಂಥ ಕೆಲಸವನ್ನು ಇವರು ಮಾಡಿರೋದ್ರಿಂದ ವಿಶ್ವವಿದ್ಯಾಲಯ ಇವರ ಕ್ಷಮೆಯನ್ನು ಸ್ವೀಕರಿಸುವ ಹಂತದಲ್ಲಿಲ್ಲ ಅಂತ ಹೇಳಲಾಗ್ತದೆ. ಹಂಗೇನಾದರೆ ಇವರು ಅಗೇನ್ ಮತ್ತೆ ಜೈಲಿಗೆ ಹೋಗಬೇಕಾದಂಥ ಸಂದರ್ಭ ಒದಗಿ ಬರುತ್ತೆ. ಈಗಾಗಲೇ Sanjaysingh ಜೈಲಲ್ಲಿದ್ದಾರೆ, ಇನ್ನೊಬ್ಬ ಆರೋಪಿ. ಇವರು ಜೈಲಿಗೆ ಈ ಕಾರಣದಲ್ಲಿಯೂ ಒಳಗೆ ಹೋಗ್ಬೇಕಂತ ಪ್ರಸಂಗ ಬಂದರೂ ಬರ್ಬೋದು. ಏನಾಗುತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.